ಇಲ್ಲ ಅದಿತಿ ನೀವು ಮಾಡಿ ಅಂತ ಪುಷ್ ಕೊಡದೇ ಇದ್ದಿದ್ರೆ ಬಹುಶಃ ನಾನು ನನ್ನ ಕೆರಿಯರಲ್ಲಿ ಒಂದು ಒಳ್ಳೆ ಪಾತ್ರನ ಮಿಸ್ ಮಾಡ್ಕೊತಿದ್ದೆ. Naveen sir, thank you so much for choosing me, because ಈ ಪಾತ್ರ ಬಹುಶಃ ಅಂದರೆ ಇನ್ನೂ ಅಷ್ಟು ಕರೆಕ್ಟಾಗಿ ಯಾವ ಪಾತ್ರಗಳ ಬಗ್ಗೆನೋ ಗೊತ್ತಾಗಿರೋದಿಲ್ಲ. ಬಟ್ ಸಿನಿಮಾ ನೋಡಿದಾಗ ಅಂದರೆ ಕಷ್ಟಪಟ್ಟು ಅನ್ನೋದಕ್ಕಿಂತ ಬಹಳ ಇಷ್ಟಪಟ್ಟು ವಿಭಿನ್ನವಾದ ರೀತಿಯಲ್ಲಿ ನನ್ನ ಕೈಲಿ ಈ ಪಾತ್ರನ ಮಾಡಿಸಿದ್ದಾರೆ. ಅದರಲ್ಲೂ ಸಿನಿಮಾ ಯಾವಾಗಲೂ ಏನಂದ್ರೆ, ನಾವು ಸಿನಿಮಾ ನೋಡಬೇಕಾದ್ರೆ ಫೈನಲ್ ಅಂದ್ರೆ ಎಂಡಿಂಗ್ ಅಲ್ಲಿ ಏನು ನಾವು ನೋಡ್ತೀವೋ ಅದು ನಮಗೆ ತುಂಬಾ ನೆನಪಿರುತ್ತೆ. ಸೊ ಆ ಥರ ತುಂಬಾ ವಾವ್ ಫ್ಯಾಕ್ಟರ್ ಇರುವಂಥ ಎಂಡಿಂಗ್ ಈ ಸಿನಿಮಾ ಅಂತ ಹೇಳ್ಬೋದು. ಇನ್ನು ಈ ಸಿನಿಮಾದಿಂದ ನನಗೆ ತುಂಬಾ ಮುಖ್ಯವಾದದ್ದು ಕೆರಿಯರ್ನ ಬಿಟ್ಟು ಪರ್ಸನಲ್ ಆಗಿ ಏನ್ ಸಿಕ್ತು ಅಂದ್ರೆ, ನನಗೆ ಎರಡು, ನಾನು ಅದೇ ತಮಾಷೆ ಮಾಡ್ತಿದ್ದೆ, ಎರಡು ಮುತ್ತುಗಳು ಸಿಕ್ಕಿದಾವೆ ನನಗೆ ಅಂತ. ಒಂದು ಶರಣ್ ಸರ್, ಒಂದು ಚಿಕ್ಕು. ನಂಗೆ ಅಷ್ಟೊಂದು ಜಾಸ್ತಿ ಸಿನಿಮಾ ಇಂಡಸ್ಟ್ರಿಲಿ ಕಲಾವಿದರೊಟ್ಟಿಗೆ ಫ್ರೆಂಡ್ಶಿಪ್ ಇಲ್ಲ, ಬಟ್ I think ಇವರಿಬ್ರು ನಂಗೆ ಒಂಥರ ಅಣ್ತಮ್ಮಸ್ತರ ಆಗೋಗಿದ್ದಾರೆ. So thank you so much ನಿಮ್ಮಿಬ್ಬರಿಗೂ. ಇನ್ನು ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ತುಂಬಾ ಜನ ಸುಮ್ಮನೆ ನಮ್ಮ ಸಿನಿಮಾ ಅಂದ ತಕ್ಷಣ ನಾವು ಜಾಸ್ತಿ ಹೊಗಳೋದಿರುತ್ತೆ. ಬಟ್ ಟ್ರಸ್ಟ್ ಮೀ, ಈ ಸಿನಿಮಾದ quality I swear on God ಬೇರೆ ಲೆವೆಲಲ್ಲೇ ಇದೆ. ಅನೂಪ್ ಸರ್, ನಿಮ್ಮ ಅನುಪಸ್ಥಿತಿಲೂ ಕೂಡ ನಿಮ್ಮನ್ನ ನೆನ್ಸ್ಕೊತಾ ಇದ್ದೀನಿ. Anoop sir has done amazing job, ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅವಿನಾಶ್ ಸರ್, ನಿಮ್ಮ ಮ್ಯೂಸಿಕ್ ಈ ಸಿನಿಮಾಗೆ ಜೀವನೇ ತಂದ್ಕೊಟ್ಟಿದೆ ಅಂತ ಹೇಳ್ಬೋದು. Thank you so much sir. ಯಾಕಂದ್ರೆ ನಾವ್ ಏನೇ ಆಕ್ಟಿಂಗ್ ಮಾಡ್ಬೋದು, ನಾವ್ ಏನೇ ಚೀರಾಡ್ಬೋದು, ಬಟ್ ಆ ಒಂದು ವಾವ್ ಫ್ಯಾಕ್ಟರ್ ಮ್ಯೂಸಿಕ್ ಇಲ್ಲದೆ ಅದು ವರ್ಕೌಟೇ ಆಗಲ್ಲ. ಸೊ ಅದ್ಭುತವಾದ ಮ್ಯೂಸಿಕ್ ಕೊಟ್ಟಿದ್ದೀರಾ, thank you. ಇನ್ನು ನನ್ನ ಪಾತ್ರ ಜಾಸ್ತಿ ಶರಣ್ ಸರ್ ಮತ್ತೆ ಚಿಕ್ಕು ಅಂಡ್ ಕಿರಣ್ ಅವರೊಟ್ಟಿಗೆ ಇತ್ತು. ಎರಡು ಘಟಾನುಗಳ ಗಟ್ಟಿಗಳೊಟ್ಟಿಗೆ ಕೆಲಸ ಮಾಡೋದಿದೆಯಲ್ಲ, ಅದ್ ಎಷ್ಟು ತೊಂದರೆ, ಅದ್ ಎಷ್ಟು ಒಳಗಡೆ ಇನ್ಫೀರಿಯರ್ ಅನ್ನೋದಕ್ಕಿಂತ ಯಾವಾಗ್ಲೂ ಪುಕ್ಕ ಪುಕ್ಕ ಅಂತಿರುತ್ತೆ, ಅಯ್ಯೋ ಈ ಮಕ್ಳು ಚೆನ್ನಾಗ್ ಮಾಡ್ಬಿಟ್ರಲ್ಲಪ್ಪ, ನಂದು ಏನಪ್ಪ, ನನ್ನ ಡೈಲಾಗ್ ಹೆಂಗಪ್ಪ ಅಂತ ಮನ್ಸಲ್ಲಿ ಹಂಗೆ ಮಾತಾಡ್ಕೊಳ್ಳೋದು ನಾನು ಹಂಗೆ, ಆಯ್ತಾ, ಎಷ್ಟು ಚೆನ್ನಾಗ್ ಮಾಡ್ಬಿಟ್ರು, ಹೆಂಗಪ್ಪ ಮಾಡೋದು.
ಸಾಲದ ಒಂದು ಮಗು ಇರೋದು, ದೊಡ್ಡ ಮಗು ಬೇಕಾ? ಶರಣ್ ಸರ್.
ಅಯ್ಯೋ ಎಷ್ಟು ಚೆನ್ನಾಗಿ ಮಾಡ್ತಿದಾರೆ, ನಾನು ಏನು ಮಾಡೋಕ್ಕಾಗ್ತಿಲ್ವಲ್ಲ. ಆಮೇಲೆ ಒಂದೊಂದೇ ಟೇಕಿಗೆ ತಗೊಂಡ್ಬಿಡೋರು, ಅಪ್ಪ ಒಂದೇ ಟೇಕಿಗೆ ಎಲ್ಲ ಚೆನ್ನಾಗಿ ಇಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ, ಎಲ್ಲಿ ಮಿಸ್ ಹೊಡಿಬಾರ್ದಲ್ಲ ಅಂತ. ಅಷ್ಟು ನನಗೆ ನಿಜವಾಗ್ಲೂ ಪ್ರೆಷರ್ ಇತ್ತು ಸರ್, ಆನೆಸ್ಟ್ಲಿ ತುಂಬ ತುಂಬ. ಅದ್ರಲ್ಲೂ ಏನ್ ಗೊತ್ತಾ, ಇಬ್ರು ಆರಾಮಾಗಿ ಮಾತಾಡ್ತಿರ್ತಾರೆ, ಕ್ಯಾಮ್ರಾ ಆನ್ ಅಂದ ಸಡನ್ ಆಗಿ ಪಾತ್ರ ಫುಲ್ಲು ವಿತ್ ಡೈಲಾಗು, ಗುರು ಅದ್ ಹೆಂಗೆ ಅಂತ.
ಬ್ಯೂಟಿಫುಲ್. ನಾನು ತುಂಬ ಕಲಿತೆ. And Sharan sir, I always say you are an amazing soul. I think ಏನು ಇಲ್ದೇನೂ ಎಲ್ಲ ಮಾಡಬಹುದು, ಯಾವ ಮಟ್ಟಕ್ಕಾದರೂ ಸಾಧಿಸಬಹುದು, ಎಲ್ಲ ಸಾಧಿಸಿದ ಮೇಲೂ ಗ್ರೌಂಡೆಡ್ ಆಗಿ ಇರ್ಬೋದು ಅನ್ನೋದಕ್ಕೆ ದೊಡ್ಡ ಎಕ್ಸಾಂಪಲ್ ನೀವು. Thank you so much. And ಮೇಘನಾ ಮ್ಯಾಮ್, ನಿಮ್ಗಳೊಟ್ಟಿಗೆ ಆ್ಯಕ್ಚುಲಿ ರಜನಿ ಆ್ಯಂಡ್ ಪ್ರಭು ನಿಮ್ಗೆ ಯಾರೊಟ್ಟಿಗೆ ಕರೆಕ್ಟಾಗಿ ಕೆಲಸ ಮಾಡೋಕ್ಕಾಗಿಲ್ಲ, ಸೀನ್ಗಳು ಜಾಸ್ತಿ ಇರಲಿಲ್ಲ. ಬಟ್ ಸ್ಟಿಲ್ ಹೋಪ್ ನೆಕ್ಸ್ಟ್ ನಾನು ವರ್ಕ್ ಮಾಡ್ತೀನಿ ಅಂತ. ಇನ್ನು ಪಾರ್ಟ್ 2 ಅಲ್ಲಿ ಇನ್ನು ಇದೆಲ್ಲದೂ ನಾನು ಇಷ್ಟು ಖುಷಿ ಖುಷಿಯಾಗಿ ಲವಲವಿಕೆಯಿಂದ ಮಾತಾಡ್ತಿದ್ದೀನಿ ಅಂದರೆ ಡೆಫಿನೆಟ್ಲಿ ಅದು ಪ್ರೊಡಕ್ಷನ್ ಕಾರಣ. ಆ್ಯಂಡ್ ತರುಣ್ ಸರ್ ಯಾವಾಗಲೂ ಅವ್ರು ಹೇಳ್ತಾ ಇದ್ರು, ನಗ್ನಗ್ತಾನೆ ಮಾತಾಡ್ತಾರೆ, ನಗ್ನಗ್ತಾನೆ ಇರ್ತಾರೆ ಅಂತ. So I personally wish you sir, ಈ ಸಿನಿಮಾ ನಾವೆಲ್ಲರೂ ಇನ್ನೂ ಹೆಚ್ಚೆಚ್ಚು ನಗೋ ಹಾಗಾಗಲಿ. ಆ್ಯಂಡ್ 2025 ಅದ್ಭುತವಾಗಿ ಎಲ್ಲರ ಕೆರಿಯರ್ ಪ್ರಾರಂಭ ಆಗಲಿ. ಆ್ಯಂಡ್ ಕನ್ನಡ ಸಿನಿಮಾ ಒಂದು ಅದ್ಭುತವಾಗಿ ಶುರು ಆಗಲಿ. ಆ್ಯಂಡ್ ನನ್ನ ಮಗಳು ಬಂದಮೇಲೆ ನನ್ನ ಮೊದಲ ಸಿನಿಮಾ ರಿಲೀಸ್ ಇದು. ಸೊ ನನ್ನ ಮಗಳನ್ನ ಕರ್ಕೊಂಡು ನಾನು ಈ ಸಿನಿಮಾ ನೋಡ್ತೀನಿ. ಆ್ಯಂಡ್
ನನ್ನ ಮಗಳು ಬಂದ್ಮೇಲೆ ಮೊದಲನೇ ಸಿನಿಮಾ.
ಸೊ ನನ್ನ ಮಗಳಿಗೆ ನನ್ನನ್ನು ತೆರೆ ಮೇಲೆ ಒಂದು ಒಳ್ಳೆ ಪಾತ್ರದೊಂದಿಗೆ ನನ್ನನ್ನು ನನ್ನ ಮಗಳು ನೋಡ್ತಾಳೆ ಅನ್ನೋದು ನನ್ಗೆ ಪರ್ಸ್ನಲಿ ಎಮೋಷ್ನಲಿ ನನಗೆ ತುಂಬ ಹತ್ರ ಆಗುತ್ತೆ. Thank you so much sir, thank you so much team Choomantar.
And I'm sure this movie is ಅಂದರೆ ತುಂಬ ಡಿಫ್ರೆಂಟ್ ಇರೋವಂಥ ಒಂದು ಡಿಫ್ರೆಂಟ್ ಆಗಿರೋ ಜಾನರ್. ನೀವೆಲ್ಲ ಥಿಯೇಟ್ರಲ್ಲಿ ಮೂವಿ ನೋಡಿದಾಗ ಸೀಟ್ ತುದೀಲಿ ಕುತ್ಕೊಂಡು ನೋಡೋವಂಥ ಒಂದು ಸಿನಿಮಾ. ಆ್ಯಕ್ಚುಲಿ ನಾನು ನವನೀತ್ ಜೊತೆ ತುಂಬ ವರ್ಷದಿಂದ ಕೆಲಸ ಮಾಡಬೇಕು ಅಂತ ಅನ್ಕೋತಿದ್ದೆ. Finally after so many years ಚೂಮಂತರಲ್ಲಿ ಕೆಲಸ ಮಾಡುವಂಥ ಆಪರ್ಚುನಿಟಿ ನನಗೆ ಸಿಕ್ತು. Thank you Navneet and Tarun sir, thank you so much ನಿಮ್ಮ ಸಪೋರ್ಟ್ಗೆ. ಆ್ಯಂಡ್ ಆಲ್ಸೋ ಇಂಥ ಒಳ್ಳೆ ಸ್ಟಾರ್ ಕಾಸ್ಟ್ ಜೊತೆ ಕೆಲಸ ಮಾಡುವಂಥ ಅವಕಾಶ. ನಾನು ಇಲ್ಲಿರೋ ಎಲ್ಲರದು ಫ್ಯಾನ್. ಶರಣ್ ಸರ್ ಆಗಿರ್ಬೋದು, ಅದಿತಿ, ಮೇಘನಾ, ಚಿಕ್ಕು. ರೀಸೆಂಟಾಗಿ ಮರ್ಫಿ ನೋಡಿದೆ, ಅವಾಗ ಪ್ರಭು ಅವ್ರದ್ದು ಫ್ಯಾನ್ ಆದೆ. ಸೊ ಎಲ್ಲರೂ Jan 10 ದಯವಿಟ್ಟು ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ. Thank you. And also not to forget, ನಮ್ಮ ಮ್ಯೂಸಿಕ್ ತುಂಬಾ ಚೆನ್ನಾಗಿ ಬಂದಿದೆ. ಅವಿನಾಶ್ ಸರ್ ಅವ್ರದ್ದು ಝಲಕ್ನ ನೀವೆಲ್ಲ ಥಿಯೇಟರ್ಸಲ್ಲಿ ನೋಡ್ಬೋದು. Thank you.
ಎಲ್ಲರೂ ಹೇಳ್ತಾ ಇದ್ರು, ನವನೀತ್ ಸರ್ ಜೊತೆ ನಾನೊಂದು ಸರಿ ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು. I was very fortunate. I think first project ಇಂದಾನೆ ಅವ್ರ ಜೊತೆ ಮಾಡಿದ್ದೀನಿ. ಸೊ ಈ ಫೈಟ್ ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸೊ ಒಂದು ಎರಡನೇದು, I think ಈ ಸಿನಿಮಾ ನನಗೆ ಯಾವಾಗ ಫುಟೇಜಸ್ ಬರೋಕ್ಕೆ ಸ್ಟಾರ್ಟ್ ಆಯ್ತಲ್ವ, I think that's when I realise ನಾನು ಪರ್ಫಾರ್ಮ್ ಮಾಡ್ಬೋದು ಇದರಲ್ಲಿ ಅಂತ. So that was very, ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಷ್ಟು ಅದ್ಭುತವಾಗಿ ಶೂಟ್ ಮಾಡಿದ್ದಾರೆ. And everything that we do, we need to have an inspiration. ಒಂದು ಇನ್ಸ್ಪಿರೇಷನ್ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗಲ್ಲ. I think ಎಲ್ಲರದು ಪರ್ಫಾರ್ಮೆನ್ಸಸ್, Top notch. Sharan sir ಅಂತೂ ಮಾತೇ ಆಡಬೇಡಿ, ಅಮೇಸಿಂಗ್ ಪರ್ಫಾರ್ಮ್ ಮಾಡಿದ್ದಾರೆ. ಈ ಸಿನಿಮಾ ಅವ್ರಿಗೆ ಅವ್ರು ಭಾಳ ಡಿಫ್ರೆಂಟಾಗಿ ಕಾಣಿಸ್ಕೊಂತಾರೆ ಅಂತ ನನ್ನ ಫೀಲಿಂಗು. ಮತ್ತೆ ಎಲ್ಲರೂ ರಜನಿ ಆಗ್ಬೋದು, ಅದಿತಿ ಮೇಡಮ್ ಆಗ್ಬೋದು, ಮೇಘ್ನಾಜಿ ಆಗ್ಬೋದು, ಪ್ರಭು ಅವ್ರಾಗ್ಬೋದು, ಚಿಕ್ಕಣ್ಣ ಆಗ್ಬೋದು, ಫೆಂಟಾಸ್ಟಿಕ್ ಫಿನಾಮಿನಲ್ ಪರ್ಫಾರ್ಮೆನ್ಸ್. ಸೊ ಇದರಲ್ಲಿ ನಾನು ಪರ್ಫಾರ್ಮ್ ಮಾಡಿಲ್ಲ ಅಂದರೆ then I can't get such a big stage to perform myself. ಮತ್ತೆ ತರುಣ್ ಸರ್ ಹೇಳ್ತಾ ಇದ್ರು, ರಸೂಲ್ ಪುಕಟಿ ಸರ್ ಒಂದು ಸಣ್ಣ ಒಂದು ಇನ್ಸಿಡೆಂಟ್ ನಾನು ಶೇರ್ ಮಾಡ್ತೀನಿ, ಒಂದು ಮೊಮೆಂಟು. ನಾವು ಚೆನ್ನೈಯಿಂದ ವಾಪಸ್ ಬರ್ತಾ ಇದ್ವಿ. We wanted to free somebody else, ಯಾರೋ ಒಬ್ರು ನಾವು ಆಯ್ಕೆ ಮಾಡ್ಕೊಂಡಿದ್ವಿ. ವಾಪಸ್ ಬರ್ತಾ ನಾನು ಇನ್ನೂ ಯಾರು ಸರ್ ಬೆಸ್ಟ್ ಯಾರು, ಅವ್ರದ್ದು ವರ್ಕೇ ನಮಗೆ ಅಷ್ಟು ಇನ್ಸ್ಪೈರ್ ಮಾಡಿಬಿಟ್ಟಿತ್ತು. ಸರ್ ನಮ್ಮ ಸಿನಿಮಾ ಚೆನ್ನಾಗೈತಿ ಇವ್ರನ್ನ ತೊಗೊಂಡ್ರೆ ಅಂತ. Let's not take that name. But ನಾವು ವಾಪಸ್ ಬರ್ತಾ ಇವ್ರಿಗಿನ್ನ ಬೆಸ್ಟ್ ಸರ್, ನಮಗಿನ್ನ ರಸೂಲ್ ಪುಕಟಿ ಹೋಗಿದ್ರೆ ಸಖತ್ತಾಗೋದು ಸರ್ ಅಂತ ಹೇಳಿದ್ರೆ, ಮತ್ತೆ ಫೋನ್ ಮಾಡಿ ಸರ್ ಅಂದ್ಬಿಟ್ರು ತರುಣ್ ಸರ್. ನಾನು ಸರ್ ಬೇಡ ಬಿಡಿ, ಇವ್ರು ಚೆನ್ನಾಗಿ ಮಾಡ್ತಾರೆ. ಇಲ್ಲ ಏನು ಇಲ್ಲ ಸರ್, ಅವರು ಆಸ್ಕರ್ ಅವಾರ್ಡ್ ಬೇರೆ ವಿನ್ ಆಗಿದ್ದಾರೆ, we don't know what sir, ಕೇಳೋಣ ನೋಡೋಣ ಏನಾಗುತ್ತೆ ಅಂತ. ನಾನು ಹೋಗ್ಲಿ, ಇದೊಂದು ರೀಸನ್ ಇರುತ್ತೆ, ನಾನು ಅಟ್ಲೀಸ್ಟ್ ಮಾತಾಡ್ಬೋದಲ್ಲ ಅಂತ ಒಂದು ನಂದು ಒಂದು ಸ್ವಾರ್ಥ, ನಾನು ಅದನ್ನು ಬಳಸ್ಕೋಬೋದು ಅಂತೇಳಿ I just called him. He said, can you send me the footages or reels? ನಾನು ನವನೀತ್ ಸರ್ ಒಂದು ಶೋ ರೀಲ್ ಮೇಲೆ ಕೆಲಸ ಮಾಡಿದ್ವಿ ಫಸ್ಟ್ ಶೆಡ್ಯೂಲ್ ಆದಮೇಲೆ. ಸೊ ಅದನ್ನೆಲ್ಲ ನಾನು ಲಿಂಕ್ ಕಳಿಸಿದ್ವಿ. ಲಿಂಕ್ ಕಳಿಸಿದ್ಮೇಲೆ you will not believe, within like ನೋಡಿ ಇಮಿಡಿಯೇಟ್ ಆಗಿ ಅವರು 5 ಮಿನಿಟ್ಸಲ್ಲಿ ಕಾಲ್ ಮಾಡಿ, ಅವಿನಾಶ್ ನೀವು ಶೋ ರೀಲ್ ಕಳಿಸಿದ್ದೀರಾ, ಓಕೆ, ಹೌದು, 10 ಮಿನಿಟ್ಸ್ 12 ಮಿನಿಟ್ಸ್ ಇತ್ತು, ಇಡೀ ಸಿನಿಮಾ ಈ ಥರನೇ ಇದೆಯಾ, can you promise me that ಅಂತ ಕೇಳಿದ್ರು. ನಾನು ಖಂಡಿತ ಸರ್ ಅಂತ ಹೇಳಿದೆ. It is amazing what you guys have done is amazing work, I would want to be a part of it, ನನ್ನ ಮ್ಯಾನೇಜರ್ನ ಮಾತಾಡಿ ಅಂತೆಲ್ಲ ಹೇಳಿದರು. ಅಲ್ಲಿಂದ ರೆಮ್ಯುನರೇಷನ್ ಅದು ಇದು ಆಯಿತು. Fortunately we couldn't match his number, but I said sir ಇಷ್ಟು ಆಗಲ್ಲ, ಇದು ನಂಬರ್ ಇದೆ, ಇದರಲ್ಲಿ ಆದರೆ I am sorry if it is very small and ಮತ್ತೆ ನನ್ನ ಒಂಥರ ಬೇಜಾರು ಮಾಡ್ಕೊಂತಾರೆ ಅನ್ನೋದು ಭಯ ಇತ್ತು. ಬಟ್ ಅವ್ರು ಇಲ್ಲ, ಅವರು ಹೋಲ್ ಹಾರ್ಟೆಡ್ಲಿ ಇಲ್ಲ, I want to be a part of this movie, I do it ಅಂತ ಹೇಳಿದರು. So we are very lucky to have such a great technician with us, such a great artist. ಇವಾಗ ಫಾಲಿನ ಅಷ್ಟು, Foley is just a part of movie ಅಂತ ನೋಡ್ತಾರೆ, but Foley is a very different subject, sound design is a very different subject. So ನನ್ನ ಜೊತೆ ನನ್ನ ಮಿಕ್ಸ್ ಇಂಜಿನಿಯರ್ ಇರ್ತಾನೆ ಆಶ್ವಿನ್, ನಾನು ಅವನ ಜೊತೆ ಡಿಸ್ಕಸ್ ಮಾಡ್ತಾ ಇರ್ತೀನಿ, ನನ್ನ ಅಸಿಸ್ಟ್ ಮಾಡ್ತಾನೆ ಜತಿನ್, ಅವ್ರ ನನ್ನ ಜೊತೆ. ಬಟ್ ತಿಳ್ಕೊಳ್ಳೋದು ಎಷ್ಟು ಇರುತ್ತೆ ಅಂದ್ರೆ, Foley is a very big subject. So ಅಂಥವ್ರು ಒಂದು ಒಳ್ಳೆ ಟೆಕ್ನಿಷಿಯನ್ ನಮ್ಮ ಸಿನಿಮಾದಲ್ಲಿ ಇದ್ದಾರೆ. ಈ ಸಿನಿಮಾ ಸೂಪರ್ ಏನು ನೇಲ್ ಬೈಟಿಂಗ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗುತ್ತೆ ಸಾನಿಕಲಿ, ಮತ್ತೆ even the story is carried out so excellent. So I am very hopeful about the movie. Thank you so much. ಮತ್ತೆ.